ನಮ್ಮ ಪ್ರೀತಿಯ ಶಿಕ್ಷಕರುಗಳಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸರ್, ನಾವು ತುಂಬ ಹುಡುಕಿದ್ವಿ, ಗುಲಾಬಿ ಹೂಗಳೆಲ್ಲೂ ಸಿಗಲಿಲ್ಲ. ಅದಕ್ಕೆ ಈ ಚೆಂಡು ಹೂ ಹರ್ಕೊಂಬಂದು ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನೇ ಸ್ವೀಕರಿಸ್ಬೇಕು ತಾವು.
ಕೊಡಪ್ಪ ಕೊಡು. ಇವತ್ತು ಮಕ್ಕಳು ಏನೇ ಕೊಟ್ಟರು ಶಿಕ್ಷಕರು ಬೇಜಾರು ಮಾಡ್ಕೊಂಡಂಗೆ ತಗೊಂತೀವಿ. ಕೊಡು ಕೊಡು.
ನಮ್ಮ ಪ್ರೀತಿಯ ಶಿಕ್ಷಕರಿಗೆ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾನು ನಮ್ಮ ಪ್ರೀತಿಯ ಶಿಕ್ಷಕರಿಗೋಸ್ಕರ ಒಂದು ಪುಟ್ಟ ಭಾಷಣವನ್ನು ಮಾಡುತ್ತೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದು ನಾವು ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನಮಗೆ ಯಾವಾಗಲೂ ಮಾರ್ಗದರ್ಶನ ಮಾಡುತ್ತಾ ಮತ್ತು ನಮಗೆ ಬೋಧನೆಗಳು, ನೈತಿಕ ಮೌಲ್ಯಗಳು ಮತ್ತು ಶಿಸ್ತನ್ನು ನೀಡಿದ್ದಕ್ಕಾಗಿ ನಮ್ಮ ಪ್ರೀತಿಯ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನದ ಶುಭಾಶಯಗಳು. ಈಗ ನನ್ನ ಭಾಷಣವನ್ನು ಪ್ರಾರಂಭಿಸುತ್ತೇನೆ. ಭಾರತದ ಎರಡನೇ ರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಅಂಗವಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ರಾಧಾಕೃಷ್ಣನ್ ಅವರು ತತ್ವಜ್ಞಾನಿ, ಆದರ್ಶ ಶಿಕ್ಷಕರು ಹಾಗೂ ಭಾರತದ ಎರಡನೇ ರಾಷ್ಟ್ರಪತಿಯಾಗಿದ್ದರು. ಶಿಕ್ಷಕರಿಲ್ಲದ ಜೀವನ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ದಾಸರು ಹೇಳಿದ್ದಾರೆ. ಶಿಕ್ಷಕರು ನಮ್ಮ ಬದುಕಿನಲ್ಲಿ ಆಧಾರ ಸ್ತಂಭಗಳಾಗಿದ್ದು, ಅವರು ನಮ್ಮ ವಿದ್ಯಾರ್ಥಿ ಜೀವನದುದ್ದಕ್ಕೂ ಮಾರ್ಗದರ್ಶನ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವರು ನಮಗೆ ಜೀವನದಲ್ಲಿ ಅಮೂಲ್ಯವಾದ ಪಾಠಗಳನ್ನು ಕಲಿಸಲು ಸಾಕಷ್ಟು ಶ್ರಮ ವಹಿಸುತ್ತಾರೆ. ನನ್ನ ಮೊದಲ ಮಾರ್ಗದರ್ಶಕರಾಗಿದ್ದಕ್ಕಾಗಿ ಮತ್ತು ನನ್ನ ಜೀವನದ ಪ್ರತಿಯೊಂದು ಹಂತದಲ್ಲಿ ನನಗೆ ಬೆಂಬಲವಾಗಿ ನೀಡಿದ್ದಕ್ಕಾಗಿ ನಾನು ನನ್ನ ಶಿಕ್ಷಕರಿಗೆ ಮತ್ತು ಹೆತ್ತವರಿಗೆ ಧನ್ಯವಾದ ಹೇಳಲು ಬಯಸುತ್ತೇನೆ. ಧನ್ಯವಾದಗಳು. ನಾನು ನಮ್ಮ ಶಿಕ್ಷಕರಿಗೋಸ್ಕರ ಇವತ್ತು ಒಂದೆರಡು ಕವನ ಬರ್ಕೊಂಬಂದಿನಿ, ಅವನ್ನ ಹೇಳ್ತೀನಿ. ತಾಯಿಯಿಂದ ಉಸಿರು ಬರುತ್ತೆ, ತಂದೆಯಿಂದ ಹೆಸರು ಬರುತ್ತೆ, ಆದರೆ ಒಬ್ಬ ಗುರುವಿನಿಂದ ಉಸಿರು ಇರೋವರೆಗೂ ಹೆಸರು ಬರೋ ವಿದ್ಯೆ ಮಾತ್ರ ಬರುತ್ತೆ.
ಬಾಳು ಬೆಳಗುವ ದೀಪ ಅದುವೇ ಗುರುವೆಂಬ ರೂಪ. ನನ್ನ ಬಾಳಿನ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನಜ್ಯೋತಿಯನ್ನು ಬೆಳಗಿಸಿದ ನನ್ನೆಲ್ಲ ಗುರು ವೃಂದಕ್ಕೆ ನಮೋ ನಮಃ. ಈಗ ನಾನು ಸ್ವಲ್ಪ ನಮ್ಮ ಮೇಷ್ಟ್ರಿಗೆ ತಕ್ಕಂತೆ ಕವನಗಳನ್ನ ಬರ್ದಿದ್ದೀನಿ, ಅವುಗಳನ್ನ ಹೇಳ್ತಾ ಹೋಗ್ತೀನಿ. ಪ್ಲೀಸ್ ಮೇಷ್ಟ್ರುಗಳು ಯಾರು ಬೇಜಾರು ಮಾಡ್ಕೋಬೇಡಿ. ಇಂಗ್ಲೀಷ್ನಲ್ಲಿ ಟಾಪರು, ಅವ್ರು ಹೇಳ್ಕೊಡೋ ಪಾಠ ಸೂಪರು, ಅವರೇ ನಮ್ಮ ಸೂಪರ್ ಸ್ಟಾರ್ ರಮೇಶ್ ಸರ್. ಗಣಿತ ಎಂದರೆ ನನಗೆ ತುಂಬಾ ಇಷ್ಟ, ಆದರೆ ಶಂಕರಮೂರ್ತಿ ಸರ್ ಕೊಡುವ ಲೆಕ್ಕ ತುಂಬಾ ಕಷ್ಟ. ಇವರು ನಮ್ಮ ಕನ್ನಡದ ಜ್ಞಾನಿ, ಇವರದು ತುಂಬಾ ದೊಡ್ಡ ದನಿ, ಇವರಿಗೆ ತುಂಬಾ ಜನಗಳ ಅಭಿಮಾನಿ, ಇವರಿಗೆ ಕನ್ನಡದ ನಮ್ಮ ಚಿರಋಣಿ. ಇವರೇ ನಮ್ಮ ಕನ್ನಡ ಮೇಷ್ಟ್ರು ಹನುಮಂತಪ್ಪ ಸರ್. ಇವರು ನೋಡಲಿಕ್ಕೆ ತುಂಬಾ ವೈಟು, ಅವರ ಪಾಠವನ್ನು ಕೇಳಲು ನಾವು ಗ್ರೇಟು. ಇವರ ಧ್ವನಿ ಸ್ವೀಟೋ ಸ್ವೀಟು. ಇವರೇ ನಮ್ಮ ಪ್ರೀತಿಯ ರೇಣುಕಾ ಟೀಚರ್. ಮತ್ತೊಮ್ಮೆ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ನನ್ನ ಕವನದಲ್ಲಿ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಶಿಕ್ಷಕರೇ. ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾನು ನನಗಿಷ್ಟ ಆದಂತಹ ವಿಜ್ಞಾನ ಮೇಷ್ಟ್ರ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಬಂದಿದ್ದೀನಿ. ಅವ್ರ ಬಗ್ಗೆ ಒಂದೆರಡು ಮಾತಾಡ್ತೀನಿ. ಸರ್, ನಾನು ನಿಮ್ಮ ಬಗ್ಗೆ ಮಾತಾಡಿದ್ದಕ್ಕೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಮ್ಮ ಪ್ರೀತಿಯ ವಿಜ್ಞಾನ ಮೇಷ್ಟ್ರು, ಅವ್ರ ಬಗ್ಗೆ ಹೇಳೋದಾದರೆ ಅವರು ತುಂಬ ಸಾಫ್ಟು ಪಾಪ. ಆದರೆ ಅವರು ಪಾಠ ಮಾಡುವಾಗ ಅವರಿಗೆ ಈ ಶಾ ಉಚ್ಚಾರಣೆ ಬರೋದೇ ಇಲ್ಲ. ಶಾ ಜಾಗದಲ್ಲಿ ಅವರು ಸಾ ಸಾ ಅಂತ ಹೇಳ್ತಾರೆ. ಆ ವಿಜ್ಞಾನದೊಳಗಿರೋ ಪಾಠಗಳಿಗೂ ಅವ್ರಿಗೆ ಆ ಸಾ ಬರದೇ ಇರೋದಕ್ಕೂ ಹೆಂಗೆ ಅನಿಸುತ್ತೆ ಅಂದರೆ, ಅವರು ಶ್ವಾಸಕೋಶ, ಅದಕ್ಕೆ ಶ್ವಾಸಕೋಶ ಅಂತಾರೆ. ನಾವೆಲ್ಲರೂ ಬಿದ್ದು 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 ನಗ್ತಾ ಇರ್ತೀವಿ. ಪಾಪ ಮೇಷ್ಟ್ರು ಒಂಚೂರು ಬೇಜಾರು ಮಾಡ್ಕೊಳ್ಳಲ್ಲ. ಆದರೆ ಪಾಪ ನಮ್ಮ ವಿಜ್ಞಾನ ಮೇಷ್ಟ್ರು ಒಂಚೂರು ಬೇಜಾರು ಮಾಡ್ಕೊಳ್ಳಲ್ಲ. ನಾವು ನಕ್ರೂ ಸುಮ್ಮನೆ ಇರ್ತಾರೆ ಪಾಪ. ಇನ್ನು ನಮ್ಮ ಸರು ಅಟೆಂಡೆನ್ಸ್ ಏನಾದರೂ ಹಾಕಕ್ಕೆ ಹಚ್ಚಿದ್ರೆ ಅದರಲ್ಲಿ ನಮ್ಮ ಗೆಳತಿಯರಿಬ್ರು ಇವ್ರು ಯಾಕಾದರೂ ಅಟೆಂಡೆನ್ಸ್ ಹಾಕ್ತಾರೋ ಸರು ಅಂತ ಕೂತ್ಕೊಂಡ್ಬಿಟ್ಟು ಬೇಜಾರು ಮಾಡ್ಕೊತಾನೇ ಇರ್ತಾರೆ. ಯಾಕಂದರೆ ನನ್ನ ಗೆಳತಿಯರಿಬ್ರು ಹೆಸರು ಬಂದ್ಬಿಟ್ಟು ಆಶಾ ಉಷಾ ಅಂತ ಹೇಳ್ಬಿಟ್ರು. ಆದರೆ ಸರು ಆಸಾ ಉಷಾ ಅಂದ್ಬಿಡ್ತಾರೆ. ಅವರಿಬ್ಬರಿಗೂ ನಾಚಿಕೆ ಆಗಿ ತಲೆ ತಗ್ಗಿಸ್ಬಿಡ್ತಾರೆ. ಆದರೆ ಎಲ್ಲರೂ ಜೋರಾಗಿ ನಗ್ತಾರೆ ಅವ್ರು ಹೇಳಿದ ತಕ್ಷಣ. ಎಲ್ಲರೂ ಜೋರಾಗಿ ನಕ್ರೂ ಸರ್ರು ಪಾಪ ಬೇಜಾರೇ ಮಾಡ್ಕೊಳ್ಳಲ್ಲ. ಅವರು ಏ ಎಲ್ಲರೂ ಬಾಯಿ ಮುಚ್ಚಿ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಪಾಪ ಎಂಥ ಒಳ್ಳೆ ಮೇಷ್ಟ್ರು ನೋಡಿ.
ಅದೇ ನಾವೇನಾದರೂ ಈ ಥರ ನಮ್ಮ ಇಂಗ್ಲೀಷ್ ಮೇಷ್ಟ್ರಿಗೆ ಏನಾದರೂ ಅಣಗಿಸಿದ್ವಿ ಅಂದರೆ ಇಂಗ್ಲೀಷ್ ಮೇಷ್ಟ್ರು ನಮ್ಮನ್ನು ಹಿಡ್ಕೊಂಡು ಎಗ್ಗ ಮುಗ್ಗ ಓಡಾಡ್ಸ್ಕೊಂಡು ಹೊಡೆಯೋರು. ಆದರೆ ನಮ್ಮ ವಿಜ್ಞಾನ ಮೇಷ್ಟ್ರು ನಾವು ನಕ್ರೂ ಸುಮ್ಮನೆ ಇರ್ತಾರೆ, ನಾವೇನೇ ಮಾಡಿದ್ರೂ ಸುಮ್ಮನೆ ಇರ್ತಾರೆ. ನಮ್ಮ ವಿಜ್ಞಾನ ಮೇಷ್ಟ್ರು ತುಂಬ ಒಳ್ಳೆಯವರು. ನಮ್ಮ ಮೇಷ್ಟ್ರ ಬಗ್ಗೆ ಇಷ್ಟು ಮಾತನಾಡಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಮತ್ತೊಮ್ಮೆ ನಮ್ಮ ಪ್ರೀತಿಯ ಶಿಕ್ಷಕರುಗಳಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಈಗ ನಾನು ಮಂಜ ಇಬ್ರು ಸೇರಿ ಶಿಕ್ಷಕರಿಗೋಸ್ಕರ ಒಂದು ಹಾಡು ಹೇಳ್ತೀವಿ. ಹಿಸ್ಟರಿ ಗೊತ್ತ, ಹಿಸ್ಟರಿ ಗೊತ್ತ, ಚಾಮಯ್ಯ ಮೇಷ್ಟ್ರೇ ಬೇಕು ನಗರ ಹಾವು ರಾಮಾಚಾರಿಗೆ. ಸಮರಿ ಗೊತ್ತ, ಸಮರಿ ಗೊತ್ತ, ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳ ದಾರಿಗೆ. We miss all the fun, we miss all the joy, all the joy. We miss all the fun, we miss all the joy, we miss all the joy, we miss you.
ತುಂಬ ಚೆನ್ನಾಗಿ ಆಡಿದ್ರಿ ಕಣ್ರೋ ಮಕ್ಕಳ, ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
Thank you ಮೇಷ್ಟ್ರೇ. ಎಲ್ಲ ಶಿಕ್ಷಕರ ಬಗ್ಗೆ ಮಾತಾಡಿ ಆಯಿತು, ಆದರೆ ನಮ್ಮ PT sir ಬಗ್ಗೆ ಯಾರೂ ಮಾತಾಡಿಲ್ಲ. ನಾನು ನಮ್ಮ PT sir ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ನಮ್ಮ PT ಸರು ತುಂಬ ಸ್ಟ್ರಿಕ್ಟು. ಅವರಂಥ ಮೇಷ್ಟ್ರು ನಾನು ಎಲ್ಲೂ ನೋಡಿಲ್ಲ. ಅವ್ರೇನಾದರೂ 1 ಕಿಲೋಮೀಟ್ರ್ ದೂರದಲ್ಲಿ ಎ ಅಂದರೆ ನಾವೆಲ್ಲ ಬಿ ಅಂದ್ಕೊಂಡು ಓಡ್ ಬಂದಿರ್ತೀವಿ. ಅಷ್ಟು ಸ್ಟ್ರಿಕ್ಟು ನಮ್ಮ ಮೇಷ್ಟ್ರು ಅವರು. ನಾವೇನಾದರೂ ಸ್ಕೂಲಿಂದ ಲೇಟಾಗಿ, ಸ್ಕೂಲಿಗೆ ಲೇಟಾಗಿ ಬಂದ್ವಿ ಬೆಳಗ್ಗೆ ಅಂದರೆ ನಮ್ಮನ್ನು 20-30 ರೌಂಡ್ ಸ್ಕೂಲ್ ರೌಂಡ್ ಓಡಿಸ್ತಾನೇ ಇರ್ತಾರೆ. ನಾವು ರೌಂಡ್ ಹೊಡೆದು ಹೊಡೆದು ಅವ್ರಿಗೆ ಪಾಪ ಮನ್ಸಲ್ಲಿ ಬೈಕೋತಾ ಇರ್ತೀವಿ, ಈ ಮೇಷ್ಟ್ರು ಏನಪ್ಪ ಹಿಂಗೆ ರೌಂಡ್ ಹೊಡೆಸ್ತಾರೆ ಅಂತ ಹೇಳ್ಬಿಟ್ಟು. ಆದರೂ ಅವರು ತುಂಬ ಸ್ಟ್ರಿಕ್ಟ್ ಮೇಷ್ಟ್ರು. ಮತ್ತು ನಮಗೆ ಸ್ಪೋರ್ಟ್ಸಲ್ಲೆಲ್ಲ ಅಂತೂ ತುಂಬ ಹೆಲ್ಪ್ ಮಾಡ್ತಾರೆ. ಕಬಡ್ಡಿ, ಖೋಖೋ ನಮಗೆ ಆಡಿಸೋದ್ರಲ್ಲಿ, ಆಮೇಲೆ ಬೇರೆ ಊರುಗಳಿಗೆ ಕರ್ಕೊಂಡೋಗಿ ಸ್ಪರ್ಧೆಗೆ ಮಾಡೋದ್ರಲ್ಲಿ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವರಂಥ ಮೇಷ್ಟ್ರು ನಾವು ಎಲ್ಲೂ ಮತ್ತೆ ನಮಗೆ ಸಿಗಲ್ಲ ಅಂತ ಅನಿಸುತ್ತೆ. ಅಷ್ಟು ಒಳ್ಳೆ ಮೇಷ್ಟ್ರು ನಮ್ಮ PT ಸರು. ಅವರೆಷ್ಟೇ ತುಂಬ ಸ್ಟ್ರಿಕ್ಟ್ ಆಗಿದ್ರೂ ನಮಗೆ ಒಳ್ಳೆಯದನ್ನೇ ಹೇಳ್ಕೊಡ್ತಾರೆ, ನಮಗೆ ಶಿಸ್ತು ಹೇಳ್ಕೊಡ್ತಾರೆ, ನಾವು ಹೆಂಗಿರಬೇಕು, ಹೆಂಗೆ ಕಲಿಬೇಕು ಎಲ್ಲದನ್ನೂ ಹೇಳ್ಕೊಡ್ತಾರೆ. ನಮ್ಮ ಪ್ರೀತಿಯ ನಮ್ಮ PT ಸರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಅವರಷ್ಟು ಸ್ಟ್ರಿಕ್ಟಾಗಿರೋದಕ್ಕೆ ನಾವೆಲ್ಲ ಬುದ್ಧಿ ಕಲಿತಾ ಇರೋದು. ಇಲ್ಲ ಅಂದಿದ್ರೆ ನಾವು ಬೀದಿ ಸುತ್ತಕ್ಕೆ ಹೋಗ್ಬಿಡ್ತಿದ್ವಿ ಅಂತ ದಡ್ಡನ ಮಕ್ಕಳಿದ್ದೀವಿ ನಾವೆಲ್ಲ ಸ್ಕೂಲಲ್ಲಿ. ಅವರಷ್ಟು ಸ್ಟ್ರಿಕ್ಟ್ ಆಗಿರೋದಕ್ಕೆ ಸ್ವಲ್ಪನಾದರೂ ಭಯ ಇಟ್ಕೊಂಡು ಸರಿಯಾದ ಟೈಮಿಗೆ ಸ್ಕೂಲಿಗೆ ಬರ್ತಾ ಇದ್ದೀವಿ. ನಾವು ಸರಿಯಾದ ಟೈಮಿಗೆ ಸ್ಕೂಲಿಗೆ ಬರೋ ಕಾರಣನೇ ನಮ್ಮ PT ಸರು. ಅವರಷ್ಟು ಸ್ಟ್ರಿಕ್ಟ್ ಆಗಿರೋದಕ್ಕೆ ನಾವು ಸರಿಯಾದ ಟೈಮಿಗೆ ಸ್ಕೂಲಿಗೆ ಬರ್ತಾ ಇದ್ದೀವಿ. ಇನ್ನೊಮ್ಮೆ ನಮ್ಮ ಎಲ್ಲ ಶಿಕ್ಷಕರಿಗೂ ಸಹ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ಶಿಕ್ಷಕರೇ, ನಮ್ಮೆಲ್ಲರ ಮಾತುಗಳಿಂದ ನಿಮ್ಗೇನಾದ್ರು ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಇಲ್ಲ ಮಕ್ಕಳ, ನೀವೆಲ್ಲ ತುಂಬ ಚೆನ್ನಾಗಿ ಮಾತಾಡಿದ್ರಿ. ನೀವೆಲ್ಲ ಮಾತಾಡೋದ್ರಿಂದ ನನ್ನ ಕಣ್ಣಲ್ಲಿ ನೀರೇ ಬರ್ತಾ ಇತ್ತು. ನೀವು ಅಷ್ಟು ಚೆನ್ನಾಗಿ ಮಾತಾಡಿದ್ರಿ. ನೀವೆಲ್ಲ ಇಷ್ಟು ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡು ಇಷ್ಟೆಲ್ಲ ಮಾತುಗಳನ್ನು ಆಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಹೌದು ಮಕ್ಕಳೇ, ನೀವು ಸ್ಕೂಲಲ್ಲಿ ಏನೇ ತರಲೆ ಮಾಡಿದ್ರು, ಏನೇ ಮಾಡಿದ್ರು ನನಗೆ ಕೋಪ ಬರ್ತಿತ್ತು. ಆದರೆ ಇವತ್ತಿಲ್ಲಿ ನಿಂತ್ಕೊಂಡು ನೀವು ನಮ್ಮೆಲ್ಲರ ಬಗ್ಗೆ ಮಾತಾಡಿದ್ರಲ್ಲ, ನನಗೆ ತುಂಬ ಖುಷಿ ಆಯಿತು ಮಕ್ಕಳೇ. ನಿಮಗೆ ಧನ್ಯವಾದಗಳು ಮಕ್ಕಳೇ.
ಹ್ಞೂ ಕಣ್ರೋ, ನಾನಿಷ್ಟು ಸ್ಟ್ರಿಕ್ಟ್ ಆಗಿರೋದಕ್ಕೆ ಎಲ್ಲಿ ಇವತ್ತು ನೀವೆಲ್ಲರೂ ನನಗೆ ಬೈತೀರಾ ಅಂತ ಅಂದ್ಕೊಂಡಿದ್ದೆ. ಹೋಗ್ಲಿ, ಒಂದೆರಡು ಒಳ್ಳೆ ಮಾತುಗಳು ಆಡಿದ್ರಲ್ಲ ಕಣ್ರೋ, ಅದಕ್ಕೆ ನಿಮಗೆ ಧನ್ಯವಾದಗಳು ಕಣ್ರೋ. ನನಗೂ ಎಲ್ಲಿ ಇವತ್ತು ನಮ್ಮ ಮೇಷ್ಟ್ರು ಹಿಂಗೆ ಹಂಗೆ ಅಂತ ಬೈಕೊಂಬಿಡ್ತೀರೋ ಅಂತ ಅನ್ಕೊಂಬಿಟ್ಟಿದ್ದೆ ಕಣ್ರಲ್ಲ. ಇವತ್ತು ನನ್ನ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡಿದ್ರು ಕಣ್ರ, ನಿಮಗೆ ಧನ್ಯವಾದ ಕಣ್ರಲ್ಲ, ನನಗೆ ಖುಷಿ ಆಗ್ಬಿಡ್ತು ಕಣ್ರೋ.
ನಾವೇನು ಹೇಳಿದ್ವಿ ಮೇಷ್ಟ್ರೆ, ಇರೋದನ್ನೇ ಹೇಳಿದ್ವಿ. ನೀವಷ್ಟೆಲ್ಲ ನಮಗೆ ಬುದ್ಧಿವಾದ ಹೇಳೋದು ನಮ್ಮ ಒಳ್ಳೇದಕ್ಕೆ ತಾನೇ. ನೀವು ಹೊಡೆದ್ರು ಬೈದ್ರು ನಮ್ಮ ಒಳ್ಳೇದಕ್ಕೆ ಮಾಡೋದು. ನೀವು ನಾವು ಪಾಠ ಕಲೀಲಿ, ಒಳ್ಳೆ ರೀತಿಲಿ ನಡೀಲಿ, ವಿದ್ಯೆ ಕಲೀಲಿ ಅಂತ ಹೊಡಿತೀರಾ, ಬೈತೀರಾ. ಅದನ್ನ ನಾವೇನು ಮಾಡ್ತೀವಿ, ತಪ್ಪು ತಿಳ್ಕೊತೀವಿ, ಮೇಷ್ಟ್ರು ಹೊಡಿತಾರೆ ಅಂತ ಹೇಳ್ತೀವಿ. ನಮಗೆ ಒಳ್ಳೇದಾಗಲಿ ಅಂತಲೇ ತಾನೇ ನೀವು ಹೊಡೆಯೋದು. ನಿಮ್ಮಿಂದ ನಾವೆಷ್ಟು ಕಲಿತೀವಿ, ವಿದ್ಯೆ ಬುದ್ಧಿ ಎಲ್ಲ ಕಲ್ತ್ಬಿಟ್ಟು ನಾಳೆ ದಿನ ನಾವು ಒಂದು ದೊಡ್ಡ ಮನುಷ್ಯ ಆಗಿ ಬಂದು ನಿಮ್ಮ ಮುಂದೆ ನಿಂತಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ. ನನ್ನ ಸ್ಟೂಡೆಂಟು ಹಿಂಗೆ ಓದಿ ಈ ಥರ ಒಳ್ಳೆ ಸ್ಥಾನದಲ್ಲಿದ್ದಾನೆ ಅಂದರೆ ನಿಮಗೆ ಖುಷಿ ಆಗುತ್ತೆ. ನಮ್ಮನ್ನು ಆ ಥರ ಮಾಡೋದು ನೀವೇ ತಾನೇ. ನಮಗೆ ವಿದ್ಯೆ ಬುದ್ಧಿ ಎಲ್ಲ ಹೇಳ್ಕೊಟ್ಟು, ನಾವು ತಪ್ಪು ಮಾಡಿದಾಗ ತಿದ್ದಿ ನಮ್ಮನ್ನು ಒಳ್ಳೆ ದಾರಿಯಲ್ಲಿ ನಡಿಬೇಕು ಅಂತ ಹೇಳ್ಕೊಡೋ ಮಹಾನ್ ಗುರುಗಳು ನೀವು. ನೀವೇನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೆ ಮಾಡಿರ್ತೀರ ಮೇಷ್ಟ್ರೆ. ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ನೀವು ಯಾವಾಗಲೂ ಸಹ ನಮ್ಗೆ ಹಿಂಗೆಯ ತಪ್ಪಾದಾಗ, ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿ ನಮ್ಮನ್ನು ಮುನ್ನಡೆಸ್ಕೊಂಡು ಹೋಗಬೇಕು. ನಮಗೆ ಗುರುಸ್ಥಾನದಲ್ಲಿರುವಂಥ ನೀವೆಲ್ಲರೂ ನಮಗೆ ಮುಂದೆ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗೋವರೆಗೂ ನಮಗೆ ವಿದ್ಯಾ ಬುದ್ಧಿ ಹೇಳ್ಕೊಟ್ಟು ನಮ್ಮನ್ನು ಮುನ್ನಡೆಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀವಿ ಶಿಕ್ಷಕರೇ. ಮಕ್ಕಳೇ, ನೀವೆಲ್ಲ ಇವತ್ತು ನಮಗೋಸ್ಕರ ಇಷ್ಟೊಂದು ಮಾತಾಡಿದ್ರಿ, ಅದಕ್ಕೆ ನಿಮಗೆ ಧನ್ಯವಾದಗಳು. ನಿಮ್ಮನ್ನು ನಾವು ವಿದ್ಯಾಬುದ್ಧಿ ಕಲಿಸಿ ಮುನ್ನಡೆಸೋದೇ ಸಹ ನಮ್ಮ ಗುರಿಯಾಗಿರುತ್ತದೆ. ನೀವು ಎಷ್ಟು ಮುಂದುವರೆದು ನಿಮ್ಮ ಗುರಿಗಳನ್ನು ಮುಟ್ತೀರೋ ಅದೇ ನಮ್ಮ ಯಶಸ್ಸಾಗಿರುತ್ತೆ ಮಕ್ಕಳೇ. ನೀವೆಲ್ಲರೂ ಚೆನ್ನಾಗಿ ಓದಿ ನೀವೊಂದು ದೊಡ್ಡ ಸ್ಥಾನದಲ್ಲಿದ್ದರೆ ನಮಗೆ ಅದೇ ದೊಡ್ಡ ಯಶಸ್ಸು, ನೀವು ಕೊಡೋ ಗಿಫ್ಟು ನಮಗೆ.
ಎಲ್ಲರೂ ಚೆನ್ನಾಗಿ ಓದಿ ಒಂದು ಒಳ್ಳೆ ಸ್ಥಾನದಲ್ಲಿ ಬಂದು ನಮಗೆ ಒಂದು ಉಡುಗೊರೆ ಕೊಡ್ತೀರಾ ತಾನೇ?
ಮಕ್ಕಳೇ, ಇವತ್ತು ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಮಕ್ಕಳೇ. ನೋಡಿದ್ರಲ್ಲ ಗೆಳೆಯರೆ, ನಮ್ಮ ಸ್ಕೂಲಲ್ಲಿ ನಾವು ನಮ್ಮ ಶಿಕ್ಷಕರ ಬಗ್ಗೆ ಇವತ್ತು ಹೇಗೆ ಮಾತಾಡಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಿದ್ವಿ ಅಂತ ಹೇಳ್ಬಿಟ್ಟು. ನಿಮ್ಮ ಸ್ಕೂಲಲ್ಲೂ ಇದೇ ಥರ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೀರಾ? ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.